ಪದ್ದಣ್ಣ
ಕುಟುಂಬ ರಾಜಕಾರಣವನ್ನ ವಿರೋಧ ಮಾಡ್ತಿದ್ವಿ.
ಅಂದ್ರೆ ಹೋರಾಟದ ಇನ್ನೊಂದು ಹೆಸರು.
ಇಂದಿರಾ ಗಾಂಧಿ, ನೆಹರು ಅವರಿಂದ ದೇಶದ ದೃಷ್ಟಿಯಿಂದ ವಿರೋಧ ಮಾಡ್ತಿದ್ವಿ.
ತೋಳು ಮಡ್ಚ್ಕೊಂಡು ದೊಣ್ಣೆ ತಗೊಂಡು ಜನ ಗುಂಪು ಸೇರಿಸ್ಕೊಂಡು ಹೊಡೆದಾಡೋ ಹೋರಾಟ ಅಲ್ಲ.
ರಾಜ್ಯದ ದೃಷ್ಟಿಯಿಂದ ದೇವೇಗೌಡರ ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತಿದ್ವಿ. ಆದ್ರೆ ಇವತ್ತೇನ್ ಮಾಡ್ತಿದೀವಿ? ನಾವು ಅದನ್ನೇ ಮಾಡ್ತಿದೀವಿ.
ಜನಸಾಮಾನ್ಯರನ್ನ ಜಾಗೃತಗೊಳಿಸುವಂತ ಒಂದು ಹೋರಾಟ.
ನಾನು ಕೊಟ್ಟು ಇಲ್ಲ, ತಗೊಂಡೂ ಇಲ್ಲ.
ಅದರಲ್ಲಿ ಮುಂಚೂಣಿಯಲ್ಲಿರೋರು ಪದ್ದಣ್ಣ.
ರಾಜಕಾರಣದಲ್ಲಿ ಸ್ವಚ್ಛವಾದಂತ ಕೈಯನ್ನ ನಿರ್ಮಾಣ ಮಾಡ್ಕೊಂಡಿದ್ವಿ.
ಕಾಂಗ್ರೆಸ್ ಗಟ್ಟಿ ನೆಲ ಆಗಿರುವಂತಹ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಮಾಜವಾದಿ ಪಕ್ಷದಲ್ಲಿ ಅನೇಕ ಜನ ಗೆದ್ದರು.
ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಜಾತಿ ಮನೋಭಾವ ಬೆಳೆದು ಬಂದ.
ಅಂದ್ರೆ ಅನ್ಯಾಯ ನಡೀತೈತಿ ಅಂದ್ರೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂತಹ ಧೀಮಂತ ನಾಯಕ ಪದ್ದಣ್ಣ.
ಇದು ನನ್ನೂರು, ನನ್ನ ರಾಜ್ಯ, ನನ್ನ ದೇಶ ಅಂತಕ್ಕಂಥ ಭಾವನೆ ನಿರ್ಮಾಣ ಆದವಾಗ ದೇಶ ಒಳ್ಳೇದಾಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.